ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಮುಖ್ಯಾಂಶಗಳು. ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿ ವಿದ್ಯಾರ್ಥಿ ಕೇಂದ್ರಿತವಾಗಿದೆ, ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಅಭಿಮತ. ಮಹಾತ್ಮ ಗಾಂಧಿ ವಸ್ತ್ರೋದ್ಯಮ ಕೋಶ ಶೀಘ್ರ ಕಾರ್ಯಾರಂಭಿಸಲಿ ಹೆಗ್ಗೋಡಿನ ಚರಕ ಕೈಮಗ್ಗ ಕುಶಲಕರ್ಮಿಗಳ ಮನವಿ. ಬೆಂಗಳೂರಿನ ಕೆಪೆಕ್ ಸಂಸ್ಥೆ ಹಾಗೂ ಮೈಸೂರಿನ ಸಹಜ ಸಮೃದ್ಧ ಆಯೋಜಿಸಿದ್ದ ದೇಸಿ ಬಾಳೆ ಮೇಳ ಯಶಸ್ವಿ ಮುಕ್ತಾಯ. ಶಾಂತಿ ಮತ್ತು ಅಭಿವೃದ್ಧಿಗಾಗಿ ಇಂದು ವಿಶ್ವ ವಿಜ್ಞಾನ ದಿನಾಚರಣೆ. ಈಗ ವಾರ್ತೆಗಳ ವಿವರ. ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿ ವಿದ್ಯಾರ್ಥಿ ಕೇಂದ್ರಿತವಾಗಿದೆ ಎಂದು ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ತಿಳಿಸಿದ್ದಾರೆ. ಮೈಸೂರಿನ ಜೆಎಸ್ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿಯ ಹದಿನಾರನೇ ಘಟಿಕೋತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿದರು. ರಾಷ್ಟ್ರೀಯ ಶಿಕ್ಷಣ ನೀತಿ ಏಕಕಾಲಕ್ಕೆ ಎರಡು ಪದವಿಗಳ ಅಧ್ಯಯನ, ಸರಳ ಹಾಗೂ ಬಹುಶಿಸ್ತೀಯ ಕಲಿಕೆಗೆ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುತ್ತದೆ, ಒಳ್ಳೆಯ ಉದ್ಯೋಗಾವಕಾಶ ಸೃಷ್ಟಿಯಾಗಲಿವೆ ಎಂದರು. ವಿಶ್ವದಲ್ಲಿಯೇ ಕನ್ನಡ ಶ್ರೀಮಂತ ಭಾಷೆಯಾಗಿದ್ದು ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಪಡೆದಿದೆ ಎಂದು ಉಪರಾಷ್ಟ್ರಪತಿ ರಾಧಾಕೃಷ್ಣನ್ ನುಡಿದರು. ಸಂಸ್ಥೆಯ ಕುಲಾಧಿಪತಿ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಪದವಿ ಪ್ರದಾನ ಮಾಡಿದರು. ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಸುಪ್ರೀಂಕೋರ್ಟ್ ವಿಶ್ರಾಂತ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಸೇರಿದಂತೆ ಗಣ್ಯರು ಪಾಲ್ಗೊಂಡಿದ್ದರು. ಮಹಾತ್ಮ ಗಾಂಧಿ ವಸ್ತ್ರೋದ್ಯಮ ಕೋಶವನ್ನು ಇನ್ನಷ್ಟು ನೇಕಾರ ಸ್ನೇಹಿಗೊಳಿಸುವ ಉದ್ದೇಶದಿಂದ ಪರಿಷ್ಕೃತ ವರದಿ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ ಎಂದು ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಅಭಿವೃದ್ಧಿ ಆಯುಕ್ತರು ಹಾಗೂ ನಿರ್ದೇಶಕಿ ಕೆ ಜ್ಯೋತಿ ತಿಳಿಸಿದ್ದಾರೆ. ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಿನಲ್ಲಿ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಹೆಗ್ಗೋಡು ಹೊನ್ನೇಸರದ ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರ ಸಂಘ ಆಯೋಜಿಸಿದ್ದ ಮೂರು ದಿನಗಳ ಕೈಮಗ್ಗ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಹಾಗೂ ಕರಕುಶಲ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಈ ಕುರಿತು ಒಂದು ವರದಿ.
ಪ್ರಧಾನಮಂತ್ರಿಯವರ ಮಹತ್ವಾಕಾಂಕ್ಷೆಯ Atmanirbhar Bharat, vocal for local ಹಾಗೂ ಹಾತ್ ಕರ್ಗಾ ಪ್ರಕಲ್ಪಗಳಡಿ ದೇಸಿ ವಸ್ತ್ರ, ಖಾದಿ ಸೇರಿದಂತೆ ಕೈಮಗ್ಗ ಬಟ್ಟೆ, ನೈಸರ್ಗಿಕ ಬಣ್ಣಗಳ ಡೈಯಿಂಗ್ ಮತ್ತು ಕರಕುಶಲ ವಸ್ತುಗಳಿಗೆ ಬೇಡಿಕೆ ಮತ್ತು ಸೂಕ್ತ ಮಾರುಕಟ್ಟೆ ಕಲ್ಪಿಸಲು ವಿಶೇಷ ಪ್ರಯತ್ನ ಕೈಗೊಳ್ಳಲಾಗುತ್ತಿದೆ. ಚರಕದ ಸಂಸ್ಥಾಪಕ ಹಾಗೂ ಹಿರಿಯ ರಂಗಕರ್ಮಿ ಪ್ರಸನ್ನ ಅವರು ಕೈಮಗ್ಗ ನೇಕಾರ ಕೈ ಬಲಪಡಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಮುತುವರ್ಜಿ ವಹಿಸಿ ಘೋಷಿಸಿದ ಮಹಾತ್ಮ ಗಾಂಧಿ ವಸ್ತ್ರೋದ್ಯಮ ಕೋಶ ಶೀಘ್ರ ಅನುಷ್ಠಾನಗೊಳ್ಳಬೇಕು, ಒಂದು ಕೋಟಿ ರೂಪಾಯಿ ಮೀಸಲಿರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಭಾನುವಾರ ಮುಕ್ತಾಯಗೊಂಡ ಮೂರು ದಿನಗಳ ಚರಕದ ನೈಸರ್ಗಿಕ ಬಣ್ಣದ ಕೈಮಗ್ಗದ ಸಿದ್ಧ ಉಡುಪುಗಳ ಜೊತೆ ಚೆನ್ನೈನ ತುಲಾ ಸಂಸ್ಥೆಯ ಕೈಮಗ್ಗ ವಸ್ತುಗಳು, ಶಿರಸಿಯ ಚೇತನಾ ಫೌಂಡೇಶನ್ನಿನ ಬಾಳೆನಾರಿನ ಉತ್ಪನ್ನಗಳು, ಆಂಧ್ರಪ್ರದೇಶದ ಟಿಂಬಕ್ಟು ಕಲೆಕ್ಟಿವ್ ಸಹಜ ಬಣ್ಣದ ವಸ್ತುಗಳು, ಮರಳಿ ಮಣ್ಣಿಗೆ ಸಂಸ್ಥೆಯ ಕರಕುಶಲ ವಸ್ತುಗಳು, ಉತ್ತರ ಕರ್ನಾಟಕದ ಧಕನಿ ಡೈರಿಯ ಉಣ್ಣೆಯ ವಸ್ತುಗಳು, ಸಹನಾ ರೀಡ್ಸ್ ಹುಲ್ಲಿನ ಕೈಚೀಲಗಳು ಮೇಳದ ಆಕರ್ಷಣೆಯಾಗಿದ್ದವು. ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ ಚರಕ ಸಂಸ್ಥೆಯ ಹಿರಿಯ ವಿನ್ಯಾಸಕಿ ಪದ್ಮಶ್ರೀ ಹೆಗ್ಗೋಡು.
ನಾವು ಚರಕ ಸಂಸ್ಥೆ ಹಾಗೂ ಕರ್ನಾಟಕ ಸರ್ಕಾರದ ಕೈಮಗ್ಗ ಮತ್ತು ಜವಳಿ ಇಲಾಖೆ ಇವರ ಸಹಯೋಗದಲ್ಲಿ ಕಳೆದ ಮೂರು ದಿನಗಳಿಂದ, ಅಂದರೆ ನವೆಂಬರ್ ಏಳನೇ ತಾರೀಕಿಂದ ನವೆಂಬರ್ ಒಂಬತ್ತನೇ ತಾರೀಕುವರೆಗೂ ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ಕೈಮಗ್ಗದ ಮತ್ತು ಕೈ ಉತ್ಪನ್ನಗಳ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಆಯೋಜಿಸಿದ್ವಿ. ಈ ಮಾರಾಟ ಮೇಳದಲ್ಲಿ ಹೊಸದಾಗಿ ಚರಕ ಸಂಸ್ಥೆಯಿಂದ ತೊಂಬತ್ತು ಇಂಚಿನ ಬೆಡ್ ಸ್ಪ್ರೆಡ್ ಹಾಗೆ ಕಲ್ಕತ್ತಾದ ಜಾಮ್ದಾನಿ ವಿನ್ಯಾಸದ ಹೊಸ ಬಟ್ಟೆ ಹಾಗೂ ಸ್ಟೋಲ್ಗಳನ್ನ ಬಿಡುಗಡೆ ಮಾಡಿದ್ವಿ. ಚರಕ ಸಂಸ್ಥೆಯ ಜೊತೆಗೆ ಇದೇ ರೀತಿ ಕೆಲಸ ಮಾಡ್ತಾ ಇರುವಂತಹ ಇತರ ಸಂಘ ಸಂಸ್ಥೆಗಳು ಕೂಡ ನಮ್ಮೊಂದಿಗೆ ಈ ಮೇಳದಲ್ಲಿ ಭಾಗಿಯಾಗಿದ್ದಾರೆ. ಗ್ರಾಹಕರು ಬಹಳ ಉತ್ಸಾಹದಿಂದ ನಮ್ಮಲ್ಲಿಗೆ ಬಂದು ವಸ್ತುಗಳನ್ನ ಕೊಳ್ತಾ ಇದ್ದಾರೆ. ಚರಕ ಸಂಸ್ಥೆ ಮುಂದೆ ಕೂಡ ಇದೇ ರೀತಿ ಹೊಸ ವಿನ್ಯಾಸಗಳನ್ನ, ಮರೆತು ಹೋಗಿರುವಂತಹ ಕೈಮಗ್ಗದ ಕೆಲವೊಂದಿಷ್ಟು ಕಲೆಗಳನ್ನ ಮತ್ತೆ ಮರುರೂಪಿಸಿ ಅದನ್ನ ಮಾರುಕಟ್ಟೆಗೆ ತಲುಪಿಸುವಲ್ಲಿ ಕೆಲಸ ಮಾಡ್ತಾ ಇದೆ. ದಯಮಾಡಿ ಎಲ್ಲರೂ ಇದೇ ರೀತಿ ಬೆಂಬಲಿಸಬೇಕು ಅಂತ ಸಂಸ್ಥೆ ಪರವಾಗಿ ನಾನು ಕೇಳ್ಕೊತಾ ಇದ್ದೇನೆ. ಧನ್ಯವಾದ.
ಗ್ರಾಮ ಪಂಚಾಯಿತಿಗಳು ಆರ್ಥಿಕವಾಗಿ ಸಬಲವಾದರೆ ಗ್ರಾಮಗಳ ಬಲವರ್ಧನೆ ಹಾಗೂ ಗ್ರಾಮಸ್ಥರ ಬದುಕಿನ ಗುಣಮಟ್ಟ ಸುಧಾರಿಸಲಿದೆ ಎಂದು ಗ್ರಾಮೀಣಾಭಿವೃದ್ಧಿ ಖಾತೆ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಬೆಂಗಳೂರಿನ ಬ್ಯಾಟರಾಯನಪುರದ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ನಿರ್ಮಿಸಿದ ಅರಿವು ಕೇಂದ್ರ, ಚಿಕಿತ್ಸಾಲಯ ಹಾಗೂ ಔಷಧ ಅಂಗಡಿಗಳಿಗೆ ಕಂದಾಯ ಖಾತೆ ಸಚಿವ ಕೃಷ್ಣ ಬೈರೇಗೌಡ ಅವರೊಂದಿಗೆ ಚಾಲನೆ ನೀಡಿ ಮಾತನಾಡಿದರು. ಅರಿವು ಕೇಂದ್ರಗಳಿಗೆ ಡಿಜಿಟಲ್ ಪರಿಕರಗಳನ್ನು ಒದಗಿಸಿ ಉನ್ನತೀಕರಿಸಲಾಗಿದ್ದು, ಎಲ್ಲ ವರ್ಗದ ಜನರು ಆಕರ್ಷಿತರಾಗಿ ಲಾಭ ಪಡೆಯುತ್ತಿದ್ದಾರೆ ಎಂದರು. ಈಗ ಪ್ರಕಟಣೆ, ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ಆಕಾಶವಾಣಿ ಸುದ್ದಿ ವಿಭಾಗದಿಂದ ಪ್ರದೇಶ ಸಮಾಚಾರವನ್ನು ಪ್ರತಿದಿನ ಬೆಳಿಗ್ಗೆ ಏಳು ಐದು, ಮಧ್ಯಾಹ್ನ ಹನ್ನೆರಡು ಮತ್ತು ಎರಡು ಮೂವತ್ತು ಹಾಗೂ ಸಂಜೆ ಆರು ನಲವತ್ತಕ್ಕೆ
ರಾಷ್ಟ್ರೀಯ ವಾರ್ತೆಗಳನ್ನು ಬೆಳಿಗ್ಗೆ ಏಳು ಮೂವತ್ತೈದು, ಮಧ್ಯಾಹ್ನ ಒಂದು ಹತ್ತು ಹಾಗೂ ಸಂಜೆ ಏಳು ಮೂವತ್ತೈದಕ್ಕೆ ಪ್ರಸಾರ ಮಾಡಲಾಗುತ್ತದೆ.
ಈ ಎಲ್ಲಾ ವಾರ್ತೆಗಳನ್ನು ನಮ್ಮ ಯೂಟ್ಯೂಬ್ ಖಾತೆ Akashvani News Kannada,
Facebook ಖಾತೆ Akashvani Vaarthe Kannada ಇದರಲ್ಲಿ ಆಲಿಸಬಹುದು.
ನಿಖರ ಮತ್ತು ವಿಶ್ವಾಸಾರ್ಹ ಸುದ್ದಿಗಳಿಗಾಗಿ ಕೇಳಿ ಆಕಾಶವಾಣಿ ವಾರ್ತೆ.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ಕೆಪೆಕ್ ಬೆಂಗಳೂರು ಹಾಗೂ ಸಹಜ ಸಮೃದ್ಧ ಮೈಸೂರಿನ ನಂಜರಾಜ್ ಬಹದ್ದೂರ್ ಛತ್ರದಲ್ಲಿ ಆಯೋಜಿಸಿದ್ದ ಎರಡು ದಿನಗಳ ದೇಸಿ ಬಾಳೆ ಮೇಳ ಇನ್ನೂರಕ್ಕೂ ಹೆಚ್ಚು ವಿಶಿಷ್ಟ ತಳಿ ಬಾಳೆಗಳ ಪ್ರದರ್ಶನದೊಂದಿಗೆ ಗಮನ ಸೆಳೆಯಿತು. ಕರ್ನಾಟಕ ಹಾಗೂ ತಮಿಳುನಾಡಿನಿಂದ ಕಣ್ಮರೆಯಾಗಲಿದ್ದ ಐವತ್ತಕ್ಕೂ ಹೆಚ್ಚು ಬಗೆಯ ದೇಸಿ ಬಾಳೆ ತಳಿಗಳನ್ನು ಸಂಗ್ರಹಿಸಿರುವ ಮೈಸೂರಿನ ಸಿಎನ್ ಕೇಶವಮೂರ್ತಿ ನಿನ್ನೆ ಮುಕ್ತಾಯಗೊಂಡ ದೇಸಿ ಬಾಳೆ ಮೇಳದ ಕುರಿತು ಮಾಹಿತಿ ನೀಡಿದ್ದಾರೆ.
ಎರಡು ದಿನದ ಬಾಳೆ ಮೇಳ ಯಶಸ್ವಿಯಾಗಿ ನಡೆದಿದೆ. ರೈತರುಗಳು ಬಾಳೆ ಗೆಡ್ಡೆಗಳನ್ನ ಬೇಕು ಅಂತ ಹುಡ್ಕೊಂಡು ಬಂದಿದ್ದು ನಮ್ಗೆ ಹೆಚ್ಚು ಖುಷಿ ಕೊಟ್ಟಿದ್ದು. ಯಾಕಂತಂದ್ರೆ ಬಾಳೆ ತಳಿಗಳಲ್ಲಿ ಕೆಲವೊಂದು ಸೀಮಿತ ತಳಿಗಳಿಗೆ ಮಾತ್ರ ನಾವು ಸೀಮಿತರಾಗ್ಬಿಟ್ಟಿದ್ವಿ, ಕಮರ್ಷಿಯಲ್ ವೆರೈಟಿಗಳು ಏಲಕ್ಕಿ, ಪಚ್ಚಬಾಳೆ ಹೀಗೆ. ಈ ಬಾಳೆ ಮೇಳದಲ್ಲಿ ನಮ್ಗೆ ಹೆಚ್ಚು ಖುಷಿ ಕೊಟ್ಟಿದ್ದು ಅಂತಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಬೇರೆ ಬೇರೆ ತಳಿ ಬಾಳೆಗಳನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅಷ್ಟು ದೂರದಿಂದ ಬಂದು ಇಲ್ಲಿಂದ ಬಾಳೆ ಗೆಡ್ಡೆಗಳನ್ನ ಖರೀದಿಸಿದ್ದು ನಮ್ಗೆ ಹೆಚ್ಚು ಖುಷಿ ಕೊಟ್ಟಿದ್ದು. ನೂರಕ್ಕೂ ಹೆಚ್ಚು ತಳಿಗಳನ್ನ ನಾವು ಬಾಳೆಯ ಮೇಳದಲ್ಲಿ ಪ್ರದರ್ಶನಕ್ಕೆ ಅಂತ ಇಟ್ಟಿದ್ದು. ನಮಸ್ತೆ ಬಾಳೆ ಅಂತ ಹೇಳ್ತಾರೆ, ಎಂಗಮ್ಮಿ ಅಂತ ಹೇಳ್ತೀವಿ, ಫಿಂಗರ್ ಬನಾನ ಅಂತ ಹೇಳ್ತೀವಿ, ಮೈಸೂರು ಕಾಡು ಬಾಳೆ ಆಗಿರ್ಬೋದು, ಪುಟ್ಟಬಾಳೆ ಆಗಿರ್ಬೋದು, ಮತ್ತೆ ನಮ್ಮ ಕಾವೇರಿ ಬಾಳೆ ಆಗಿರ್ಬೋದು. ದೇಶೀಯ ತಳಿಗಳಿಗೆ ನಾವು ಈ ಸಲ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದೀವಿ ಹೊರಗಿನ ತಳಿಗಿಂತ. ಎರಡ್ ಸಾವಿರಕ್ಕಿಂತ ಹೆಚ್ಚು ಜನ ಗ್ರಾಹಕರು ಇಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿದ್ರು.
ನಂಬಿಕೆ, ಪರಿವರ್ತನೆ ಮತ್ತು ನಾಳೆ ಎರಡು ಸಾವಿರದ ಐವತ್ತಕ್ಕೆ ನಮಗೆ ಬೇಕಾದ ವಿಜ್ಞಾನ ಧ್ಯೇಯದೊಂದಿಗೆ ಇಂದು ಶಾಂತಿ ಮತ್ತು ಅಭಿವೃದ್ಧಿಗಾಗಿ ವಿಶ್ವ ವಿಜ್ಞಾನ ದಿನವನ್ನು ಆಚರಿಸಲಾಗುತ್ತಿದೆ. ನಮ್ಮ ದೈನಂದಿನ ಬದುಕಿನಲ್ಲಿ ವಿಜ್ಞಾನದ ಪ್ರಾಮುಖ್ಯತೆ ಮತ್ತು ಪ್ರಸ್ತುತತೆಯನ್ನು ತಿಳಿಸಲು ಯುನೆಸ್ಕೋ ಜನವಿಜ್ಞಾನವನ್ನು ಪ್ರಚುರಪಡಿಸಲು ಸಿಟಿಸನ್ ಸೈಂಟಿಸ್ಟ್ಗಳಿಗೆ ಕರೆ ನೀಡಿದೆ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಮೂವತ್ಮೂರರ ಅವಧಿಯನ್ನು ಸುಸ್ಥಿರ ಅಭಿವೃದ್ಧಿಗಾಗಿ ಅಂತಾರಾಷ್ಟ್ರೀಯ ವಿಜ್ಞಾನಗಳ ದಶಕವೆಂದು ಘೋಷಿಸಿತು. ಚೆನ್ನೈನ ಡಾಕ್ಟರ್ ಜಾಮ್ ಕ್ಯಾಲೆಬ್ ನೇತೃತ್ವದ ನಾಲ್ವರು ಪರಿಸರಾಸಕ್ತ ಜನವಿಜ್ಞಾನಿಗಳ ಸಾಲಿಗ ತಂಡ ಪರಿಸರಕ್ಕೆ ಜೇಡಗಳಿಂದಾಗುವ ಲಾಭಗಳ ಕುರಿತು ದಶಕದಿಂದ ಅಧ್ಯಯನ, ಸಂಶೋಧನೆ ಮತ್ತು ಜನವಿಜ್ಞಾನದ ಕುರಿತು ಜಾಗೃತಿ ಮೂಡಿಸುತ್ತಿದೆ. ಈ ಕುರಿತು ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ ಸಾಲಿಗ ತಂಡದ ಮೈಸೂರು ಇಂದ್ರಪ್ರಸ್ಥದ ಅಭಿಜಿತ್ ಎಪಿಸಿ.
ಪೀಲಿಯ ಮಲೆನಾಡು, ಚಿಕ್ಕಮಗಳೂರಿನ ಹತ್ರ ಇರುವಂತಹ ಕುದುರೆಮುಖ ಬೆಟ್ಟದ ತಪ್ಪಲಿನಲ್ಲಿ ಒಂದು ತೋಟದಲ್ಲಿ ಸಿಕ್ಕಿದಂತಹ ಜೇಡ ಇದು. ಈ ಪೀಲಿಯಾ ಅಂತ ಹೇಳುವ ಗಣ ಸಾವಿರದ ಒಂಬೈನೂರ ಎರಡರಲ್ಲಿ ಸೈಮನ್ ಅಂತ ಹೇಳುವ ವಿಜ್ಞಾನಿ ಮೊದಲ ಬಾರಿಗೆ ನೋಡಿದ್ರು. ಆಗ ಗಂಡು ಜೇಡ ಮಾತ್ರ ಸಿಕ್ಕಿತ್ತು. ಈಗ ನೂರ ಇಪ್ಪತ್ತ್ ಮೂರು ವರ್ಷದ ನಂತರ ನಮ್ಮ ತಂಡ ಪೀಲಿಯಾ ಅಂತ ಹೇಳುವ ಗಣವನ್ನು ಮತ್ತೆ ಪುನಃ ಪ್ರಪಂಚಕ್ಕೆ ಪರಿಚಯಿಸಿದ್ದಲ್ಲದೆ ಮೊದಲು ನೋಡಿದ ಪೀಲಿಯಾ ಮತ್ತು ಈ ಪೀಲಿಯಾ ಎರಡು ಸಹ ಭಿನ್ನ ಮತ್ತು ಹಾಗಾಗಿ ಇದಕ್ಕೆ ನಾವು ಪೀಲಿಯಾ ಮಲೆನಾಡು ಅಂತ ಹೇಳಿ ಹೆಸರಿಟ್ವಿ. ಮಲೆನಾಡಿನ ಹೆಮ್ಮೆ, ಕರ್ನಾಟಕದ ಹೆಮ್ಮೆ, ಹಾಗಾಗಿ ನಮ್ಮ ಪ್ರಾಂತ್ಯದ ಹೆಸರಿರಬೇಕು ಅಂತ ಹೇಳಿ ಇದಕ್ಕೆ ನಾವು ಮಲೆನಾಡು ಅಂತ ಹೇಳುವ ಹೆಸರನ್ನು ನಾವು ಕೊಟ್ವಿ. ಪಶ್ಚಿಮ ಘಟ್ಟ ಅಂತ ಹೇಳುವಂತದ್ದು ಜೀವ ವೈವಿಧ್ಯದ ಅಗಾಧತೆ. ಪ್ರತಿ ವರ್ಷ ಎಷ್ಟೋ ರೀತಿಯ ಪ್ರಭೇದಗಳು ಸಿಗ್ತಾ ಇರ್ತದೆ. ಇದು ಜಿಗಿಯುವ ಜೇಡ ಅಥವಾ ಜಂಪಿಂಗ್ ಸ್ಪೈಡರ್ಸ್ ಅಂತ ಹೇಳುವಂತಹ ಒಂದು ಕುಟುಂಬಕ್ಕೆ ಸೇರ್ತದೆ. ನಮ್ಮ ತಂಡದಲ್ಲಿ ಸೈಂಟಿಸ್ಟ್ ಆಗಿ ಡಾಕ್ಟರ್ ಜಾನ್ ಕ್ಯಾಲೆಬ್ ಅಂತ ಚೆನ್ನೈ ಅವರು, ಅಜಿತ್ ಪಡಿಯಾರ್ ಅಂತ ಹೇಳಿ ಚಿಕ್ಕಮಗಳೂರಿನವರು, ಜಿತೇಶ್ ಪೈ ಅವರು, ನಾವೆಲ್ಲ ಒಂದು ಟೀಮ್ ಸಾಲಿಗ ಅಂತ ಹೇಳಿ ಜೇಡ ಮನುಷ್ಯನಿಗೆ ಯಾಕೆ ಉಪಯೋಗ, ಜೇಡದಿಂದ ಏನು ಪ್ರಯೋಜನ ಅಂತ ಹೇಳಿ ನಮ್ಮ ತಂಡ ನಿರಂತರವಾಗಿ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಹೋಗಿ ಅದರ ಜೇಡದ ಆಸಕ್ತಿಯನ್ನು ಬಿತ್ತುವ ಪ್ರಯತ್ನದಲ್ಲಿದ್ದೇವೆ.
ಧಾರವಾಡ ಜಿಲ್ಲೆ ಲಾನ್ ಟೆನ್ನಿಸ್ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷ ಪೆವಿಲಿಯನ್ನಲ್ಲಿ ಆಯೋಜಿಸಿದ್ದ ಧಾರವಾಡ ಕಪ್ ರಾಜ್ಯಮಟ್ಟದ ಪುರುಷರ ಓಪನ್ ಟೆನ್ನಿಸ್ ಟೂರ್ನಿಯಲ್ಲಿ ಧಾರವಾಡದ ಅಮರ್ ಧರೆಣ್ಣವರ್ ಪುರುಷರ ಸಿಂಗಲ್ಸ್ನಲ್ಲಿ ಪ್ರಶಸ್ತಿ ಪಡೆದರು. ಪುರುಷರ ಡಬಲ್ಸ್ನಲ್ಲಿ ಅಮರ್ ಧರೆಣ್ಣವರ್ ಹಾಗೂ ದಾವಣಗೆರೆಯ ಬಸವರಾಜ್ ಜೋಡಿ ಧಾರವಾಡದ ಸಚಿನ್ ಕ್ಯಾರೆ ಹಾಗೂ ಶಿವರಾಜ್ ಪಾಟೀಲ್ ವಿರುದ್ಧ ಎಂಟು ಸೊನ್ನೆ ಅಂತರದಿಂದ ಜಯಿಸಿ ಚಾಂಪಿಯನ್ ಆಯಿತು. ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ನವೆಂಬರ್ ತಿಂಗಳು ಪೂರ್ತಿ ನಿತ್ಯ ವೈವಿಧ್ಯಮಯ ಕಾರ್ಯಕ್ರಮ ಆಯೋಜಿಸಿದೆ. ಇಂದು ಸಂಜೆ ಐದು ಮೂವತ್ತಕ್ಕೆ ಹರ್ಲಾಪುರ ಗ್ರಾಮದ ಮಲ್ಲಕಂಬ ಪಟು ಹಾಗೂ ಯೋಗ ಸಾಧಕಿ ಅನನ್ಯ ಹಿರೇಮಠ್ ಅವರನ್ನು ಸನ್ಮಾನಿಸಲಾಗುವುದು ಎಂದು ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ ಹಲಗತ್ತಿ ತಿಳಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿ ವಿದ್ಯಾರ್ಥಿ ಕೇಂದ್ರಿತವಾಗಿದೆ, ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಅಭಿಮತ. ಮಹಾತ್ಮ ಗಾಂಧಿ ವಸ್ತ್ರೋದ್ಯಮ ಕೋಶ ಶೀಘ್ರ ಕಾರ್ಯಾರಂಭಿಸಲಿ ಹೆಗ್ಗೋಡಿನ ಚರಕ ಕೈಮಗ್ಗ ಕುಶಲಕರ್ಮಿಗಳ ಮನವಿ. ಬೆಂಗಳೂರಿನ ಕೆಪೆಕ್ ಸಂಸ್ಥೆ ಹಾಗೂ ಮೈಸೂರಿನ ಸಹಜ ಸಮೃದ್ಧ ಆಯೋಜಿಸಿದ್ದ ದೇಸಿ ಬಾಳೆ ಮೇಳ ಯಶಸ್ವಿ ಮುಕ್ತಾಯ. ಶಾಂತಿ ಮತ್ತು ಅಭಿವೃದ್ಧಿಗಾಗಿ ಇಂದು ವಿಶ್ವ ವಿಜ್ಞಾನ ದಿನಾಚರಣೆ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಿಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ.